N C E R T ತಯಾರಿಸಿರುವ ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ Exploring Society India and Beyond ಎಂಬ ಶೀರ್ಷಿಕೆಯ ಪಾಠದಲ್ಲಿ ಔರಂಗಜೇಬ್, ಅಕ್ಬರ್ ಸಹಿತ ಮೊಘಲ್ ದೊರೆಗಳನ್ನ ಹಿಂದೂ ವಿರೋಧಿಗಳು, ಮಂದಿರ ಭಂಜಕರು, ಮತಾಂತರಿಗಳು ಎಂದು ಬಿಂಬಿಸಲಾಗಿದೆ. ಇತಿಹಾಸ ತಜ್ಞರು ಈ ಬಗ್ಗೆ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅಲಹಾಬಾದ್ ಯೂನಿವರ್ಸಿಟಿಯಲ್ಲಿ ಇತಿಹಾಸ ಪ್ರೊಫೆಸರ್ ಆಗಿ ನಿವೃತ್ತರಾಗಿರುವ ಹೇರಂ ಚತುರ್ವೇದಿ ಪುಸ್ತಕದಲ್ಲಿಯ ಈ ವಿವರಣೆಯನ್ನು ಖಂಡಿಸಿದ್ದಾರೆ.
ಮುಸ್ಲಿಮೇತರರು ಜಿಜಿಯಾ ತೆರಿಗೆಯನ್ನು ಕೊಡುವಾಗ ಮುಸ್ಲಿಮರು ಜಕಾತ್ ತೆರಿಗೆಯನ್ನು ಕೊಡಬೇಕಾಗಿತ್ತು ಎಂದು ಅವರು ಹೇಳಿದ್ದಾರೆ. ವೃದ್ಧರು, ಮಹಿಳೆಯರು, ಮಕ್ಕಳು ಮತ್ತು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸಮಸ್ಯೆ ಇರುವವರು ಜಿಜಿಯಾ ತೆರಿಗೆಯಿಂದ ವಿನಾಯಿತಿಯನ್ನು ಪಡೆದಿದ್ದರು. ಹಾಗೆಯೇ ಆಡಳಿತದ ವಿವಿಧ ಹುದ್ದೆಗಳಲ್ಲಿ ಮುಸ್ಲಿಮೇತರರು ಕೂಡ ಇದ್ದರು ಎಂದು ಅವರು ಹೇಳಿದ್ದಾರೆ. ಶರಿಯಾದ ಪ್ರಕಾರ ಐದು ರೀತಿಯ ಟ್ಯಾಕ್ಸ್ಗಳಿವೆ. ಒಂದು ಭೂಮಿ ತೆರಿಗೆ, ಎರಡು ಗಣಿಗಾರಿಕೆಯಿಂದ ಪಡೆದ ಆದಾಯಕ್ಕೆ ನೀಡಬೇಕಾದ ತೆರಿಗೆ, ನೀರಾವರಿ ತೆರಿಗೆ, ಹಾಗೆ ಜಿಜಿಯಾ ಮತ್ತು ಐದನೇದು ಜಕಾತ್ ಎಂದು ವಿವರಿಸಿದ್ದಾರೆ. ಜಿಜಿಯಾಕ್ಕಾಗಿ ಸಮಾಜದ ಪುರುಷರನ್ನ ಮೂರು ರೀತಿಯಲ್ಲಿ ವಿಭಜಿಸಲಾಗಿತ್ತು. ಶ್ರೀಮಂತ ವರ್ಗವು ವರ್ಷಕ್ಕೆ ನಲವತ್ತೆಂಟು ದಿನಾರ್ ಅಥವಾ ರೂಪಾಯಿಯನ್ನು ಪಾವತಿ ಮಾಡಬೇಕಾಗಿತ್ತು. ಮಧ್ಯಮ ವರ್ಗವು ಇಪ್ಪತ್ನಾಲ್ಕು ಅಥವಾ ಅದಕ್ಕಿಂತ ಕೆಳಗಿನ ವಿಭಾಗವು ಹನ್ನೆರಡು ರೂಪಾಯಿಯನ್ನು ಪಾವತಿ ಮಾಡಬೇಕಾಗಿತ್ತು. ಇದೇ ವೇಳೆ ಮುಸ್ಲಿಮರು ತಮ್ಮ ಆದಾಯದ ಎರಡು ಪಾಯಿಂಟ್ ಐದು ಪರ್ಸೆಂಟ್ ಜಕಾತನ್ನು ಪಾವತಿಸಬೇಕಾಗಿತ್ತು. ಹಿಂದೂಗಳು ತಮ್ಮ ಧಾರ್ಮಿಕ ಹಕ್ಕುಗಳ ರಕ್ಷಣೆಗಾಗಿ ಜಿಜಿಯಾ ನೀಡುತ್ತಿದ್ದರು ಎಂದು ಅವರು ಹೇಳಿದ್ದಾರೆ. ಮಧ್ಯಯುಗೀನ ಕಾಲಾವಧಿಯನ್ನ ಹಿಂದೂ ಮುಸ್ಲಿಂ ಎಂಬ ವಿಭಜನೆಯ ಆಧಾರದಲ್ಲಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಹಿಂದೂ ರಾಜ ರಾಣಾ ಪ್ರತಾಪ್ನ ವಿರುದ್ಧ ಮತ್ತು ಅಹಮದ್ ನಗರ ಮುಸ್ಲಿಂ ರಾಣಿ ಚಾಂದ್ ಬೀಬಿಯ ವಿರುದ್ಧ ಅಕ್ಬರ್ ಹೋರಾಡಿದ್ದಾನೆ. ಮೊಘಲ್ ದೊರೆಗಳು ದಕ್ಷಿಣದ ಶಿಯಾ ಮುಸ್ಲಿಂ ದೊರೆಗಳ ವಿರುದ್ಧ ಮತ್ತು ಮರಾಠರ ವಿರುದ್ಧ ಹೋರಾಡಿದ್ದಾರೆ ಎಂದು ಅವರು ಹೇಳಿದ್ದಾರೆ. ದೆಹಲಿಯ ಲೇಡಿ ಶ್ರೀರಾಮ್ ಕಾಲೇಜಿನ ಇತಿಹಾಸ ಪ್ರೊಫೆಸರ್ ಪಂಕಜ್ ಝಾ ಅವರು ಕೂಡ ಇದೇ ರೀತಿಯ ವಿವರಣೆಯನ್ನು ನೀಡಿದ್ದಾರೆ. ಜಿಜಿಯಾ ಎಂಬುದು ನಾವು ಇವತ್ತು ಹೇಳುವಂತಹ ತೆರಿಗೆ ಆಗಿರಲಿಲ್ಲ. ಅದನ್ನು ಒಂದು ಟ್ಯಾಕ್ಸ್ ಎಂಬ ರೀತಿಯಲ್ಲಿ ಹೇಳಲಾಗುತ್ತಿತ್ತು. ಇತಿಹಾಸದ ಜ್ಞಾನ ಇಲ್ಲದೆ, ಮಧ್ಯಯುಗೀನ ಕಾಲದ ಅಧ್ಯಯನ ಇಲ್ಲದೆ ಈ ವರ್ತಮಾನದಲ್ಲಿ ಅದಕ್ಕೆ ಅರ್ಥ ಕೊಡುವುದು ಸರಿಯಲ್ಲ ಎಂದು ಅವರು ಹೇಳಿದ್ದಾರೆ.